ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಕಿರ್ಸಾರ ಸೊಪ್ಪಿನ ಪಲ್ಯ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಈ ಸೊಪ್ಪನ್ನು ಸೋಸಿ ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿನ ಅಂಶ ಹೋಗುವವರೆಗೂ ಇಟ್ಟಿದ್ದೆ. ಈಗ ಇದನ್ನು ಸಣ್ಣಗೆ ಕಟ್ ಮಾಡ್ತಾ ಇರೋದು. ನೋಡಿ, ಸ್ವಲ್ಪ ನೀರಿನ ಅಂಶ ಹೋಗಿರಬೇಕು, ಆಗ ನಾವು ಈ ಇದನ್ನು ಪಲ್ಯ ಮಾಡಬೇಕು, ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅನ್ನಬೇಕು. ನಂತರ ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿಯನ್ನು ಹಾಕಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ನೀವು ಬೆಳ್ಳುಳ್ಳಿ ಬೇಕಾದರೂ ಹಾಕ್ಬೋದು ಅಥವಾ ಉಳ್ಳಾಗಡ್ಡಿಯನ್ನು ಕೂಡ ಹಾಕ್ಬೋದು. ನಾನು ಈಗಾಗಲೇ ಒಂದು ಸತ ಬೆಳ್ಳುಳ್ಳಿ ಹಾಕಿ ಮಾಡಿ ತೋರಿಸಿದ್ದೇನೆ. ಹಾಗೆ ಈಗ ಉಳ್ಳಾಗಡ್ಡಿ ಹಾಕಿ ಮಾಡುವುದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು. ಉಳ್ಳಾಗಡ್ಡಿ ಹಾಕಿದ ನಂತರ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಬಿಸಿ ಬಿಸಿಯಾದ ರೊಟ್ಟಿ ಜೊತೆಗೆ ಸೊಪ್ಪಿನ ಪಲ್ಯ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವನ್ನು ಹಾಕಿ ನೋಡಿ, ಈ ಸೊಪ್ಪಿಗೆ ಯಾವುದೇ ತರಹದ ದೋಷವಿಲ್ಲ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸ್ವಲ್ಪ ಅರಶಿನ ಹಾಕಿ, ಈಗ ಅರಶಿನ ಹಾಕಿದ ನಂತರ ಸ್ವಲ್ಪ ಫ್ರೈ ಮಾಡಿದ್ದು ಮಾಡಿ ಮಾಡಿದ ನಂತರ ಈಗ ಇದಕ್ಕೆ ನಾವು ಕಟ್ ಮಾಡಿರುವ ಸೊಪ್ಪನ್ನು ಹಾಕಬೇಕು. ನೋಡಿ, ನಾನು ಮೂರು ಕಟ್ಟಿನಷ್ಟು ಸೊಪ್ಪನ್ನು ತಗೊಂಡಿದ್ದೆ. ಇದು ಮೂರು ಕಟ್ಟು ತೊಗೊಂಡ್ರೂ ಕೂಡ ಸ್ವಲ್ಪನೇ ಆಗಿಬಿಡುತ್ತೆ ಇದು. ಇದನ್ನು ಸೊಪ್ಪು ಹಾಕಿ ನಾವು ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ತಿರುಗಬೇಕು. ನೋಡಿ, ಕೇವಲ ಒಂದು ಐದು ನಿಮಿಷದಲ್ಲೆಲ್ಲ ನಾವು ಸೊಪ್ಪಿನ ಪಲ್ಯವನ್ನು ಮಾಡ್ಬೋದು. ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮೇಲ್ಗಡೆ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಬಿಡಿ. ಸೊಪ್ಪು ಎಲ್ಲವೂ ಚೆನ್ನಾಗಿ ಉಮ್ಗೊಯ್ಯುತ್ತೆ. ನೋಡಿ, ಇದಕ್ಕೆ ಉಪ್ಪು ನಾವು ಕೊನೆಗೆ ಹಾಕಬೇಕು, ಇಲ್ಲಾಂದರೆ ನೀರು ಬಿಡುತ್ತೆ. ಹಾಗಾಗಿ ನಾವು ಉಪ್ಪು ಕೊನೆಗೆ ಹಾಕಬೇಕು. ಸೊಪ್ಪು ಎಲ್ಲವೂ ಚೆನ್ನಾಗಿ ಬೆಂದ ನಂತರ ನಾವು ಉಪ್ಪನ್ನು ಹಾಕಬೇಕಿಲ್ಲಿ. ಉಪ್ಪು ಹಾಕಿ ಮತ್ತು ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕಿ, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ, ಒನ್ ಟೇಬಲ್ ಸ್ಪೂನಿನಷ್ಟು ಹಾಕಿದರೆ ಸಾಕು. ತುಂಬ ಜಾಸ್ತಿ ಹಾಕಿದರೆ ಚೆನ್ನಾಗಾಗುವುದಿಲ್ಲ. ಸ್ವಲ್ಪ ಮಾತ್ರ ಶೇಂಗಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ನೋಡಿ, ಇದು ಈ ಸೊಪ್ಪು ಮಕ್ಕಳಿಗೂ ಕೂಡ ನೀವು ತಿನ್ನಿಸಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದು ಸೊಪ್ಪು. ನೋಡಿ, ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕಿರ್ಸಾರ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thanks for watching.